ಓಂ ಶಾಂತಿ. ಮನುಷ್ಯರಾದ ನಾವು ಯಾವ ವಿಧಿವಿಧಾನದಿಂದ ಕರ್ಮವನ್ನು ಮಾಡಬೇಕು? ಮನುಷ್ಯರಾದ ನಾವು ಸದಾ ಆತ್ಮನಿಶ್ಚಯದಿಂದ ಸ್ಥಿತರಾಗಿ ನಿತ್ಯವೂ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಯಾವುದೇ ಕೆಲಸ ಮಾಡುವ ಮುನ್ನ ನಾವು ಆತ್ಮ ಎಂದು ತಿಳಿದು ಕೆಲಸವನ್ನು ಮಾಡಬೇಕು, ಕರ್ಮವನ್ನು ಮಾಡಬೇಕು. ನಮ್ಮ ಕರ್ಮೇಂದ್ರಿಯಗಳನ್ನು ನಾವು ನಮ್ಮ ವಶದಲ್ಲಿ ಇಟ್ಟುಕೊಂಡು ನಿತ್ಯವೂ ಕರ್ಮವನ್ನು ಮಾಡಬೇಕು. ನಾವು ಅಹಂಕಾರವನ್ನು ಬಿಟ್ಟು ನಮ್ಮನ್ನು ನಾವೆಲ್ಲವನ್ನ ನಮ್ಮದೆಲ್ಲವನ್ನ ಪರಮಾತ್ಮನಿಗೆ ಅರ್ಪಿಸಿ ನಾವು ಅಹಂಕಾರವನ್ನು ಬಿಟ್ಟು ನಮ್ಮನ್ನು ನಮ್ಮದೆಲ್ಲವನ್ನು ಪರಮಾತ್ಮನಿಗೆ ಒಪ್ಪಿಸಿ ಕರ್ಮವನ್ನು ಮಾಡಬೇಕು. ಅಂದರೆ ಸ್ವಾರ್ಥ, ಬಯಕೆ, ಫಲಾಪೇಕ್ಷೆಗಳು ಇಲ್ಲದೆ ಕರ್ಮವನ್ನು ಮಾಡಬೇಕು. ನಾವು ಅನ್ಯಾಯದ ಮಾರ್ಗವನ್ನು ಬಿಟ್ಟು ನ್ಯಾಯದ ಮಾರ್ಗದಲ್ಲಿ ಇದ್ದು ಕರ್ಮವನ್ನು ಮಾಡಬೇಕು. ಅಷ್ಟ ಶಕ್ತಿಗಳನ್ನು ಧಾರಣೆ ಮಾಡಿಕೊಂಡು ಕರ್ಮವನ್ನು ಮಾಡಬೇಕು. ಆತ್ಮನಾದ ನಾನು ದೇಹದಲ್ಲಿದ್ದರೂ ದೇಹದ ಅಭಿಮಾನ ಬಿಟ್ಟು ಕರ್ಮವನ್ನು ಮಾಡಬೇಕು. ಆತ್ಮ ಅಭಿಮಾನಿಯಾಗಿ ಕರ್ಮವನ್ನು ಮಾಡಬೇಕು. ಲೋಕದ ಕಲ್ಯಾಣ ಅರ್ಥವಾಗಿ ಕರ್ಮವನ್ನು ಮಾಡಬೇಕು. ನಾನು ಕರ್ಮಕ್ಕೆ ಅಷ್ಟೇ ಅಧಿಕಾರಿ, ಫಲಕ್ಕೆ ನಾನು ಅಧಿಕಾರಿ ಅಲ್ಲ ಎಂಬುದನ್ನು ನಾವು ಚೆನ್ನಾಗಿ ಅರಿತುಕೊಳ್ಳಬೇಕು. ಸದಾ ಖುಷಿ ಖುಷಿಯಲ್ಲಿದ್ದು ನಿಶ್ಚಯವಾಗಿದ್ದು ಪ್ರತಿಯೊಂದು ಕರ್ಮವನ್ನು ಮಾಡಬೇಕು. ನಾವೆಲ್ಲ ಸೃಷ್ಟಿಕರ್ತ ಪರಮಾತ್ಮನ ಮಕ್ಕಳು ಎಂಬ ಅರಿವಿನಿಂದ ಸೃಷ್ಟಿಯ ನಿಯಮದ ನಿಯಮವನ್ನು ಪಾಲಿಸಿ ಪ್ರತಿ ಕರ್ಮವನ್ನು ಮಾಡಬೇಕು. ಕಲಿಯುಗದ ಈ ಅಂತಿಮ ಸಮಯದಲ್ಲಿ ಮನಸ್ಸು ಮತ್ತು ಬುದ್ಧಿಯ ಕಣ್ಣಿನಿಂದ ಪರಮಾತ್ಮನನ್ನು ನೆನಪು ಮಾಡಬೇಕು. ನಮ್ಮ ಮೂಲಕ ಶ್ರೇಷ್ಠ ಕರ್ಮವನ್ನು ಪರಮಾತ್ಮ ಮಾಡಿಸುತ್ತಿದ್ದಾರೆ ಎಂಬ ಶ್ರೇಷ್ಠ ಅನುಭವ ಮಾಡುತ್ತಾ ನಾವು ಪ್ರತಿಯೊಂದು ಕರ್ಮವನ್ನು ಮಾಡಬೇಕು. ಒಟ್ಟಿನಲ್ಲಿ ಸದಾ ನಿರಾಳ ಸ್ಥಿತಿಯಲ್ಲಿದ್ದು ಕರ್ಮವನ್ನು ನಾವು ಮಾಡಬೇಕು. ಯಾವುದೇ ಕರ್ಮವನ್ನು ಮಾಡಬೇಕಾದ್ರೆ ನಾವು ಯಾವುದೇ ಇಚ್ಛೆಯನ್ನು ಇಟ್ಟುಕೊಳ್ಳಬಾರದು. ಆ ರೀತಿಯಲ್ಲಿ ನಾವು ಪ್ರತಿಯೊಂದು ಕರ್ಮವನ್ನು ಮಾಡಿದಾಗ ಆ ಕರ್ಮ ಶ್ರೇಷ್ಠ ಕರ್ಮವಾಗುತ್ತದೆ. ಮನುಷ್ಯರಾದ ನಾವು ಮುಖ್ಯವಾಗಿ ಸಂಬಂಧ ಸಂಪರ್ಕದಲ್ಲಿ ಬರುವ ವಿಶ್ವದ ಎಲ್ಲರ ಬಗ್ಗೆ ಶುದ್ಧ ಪ್ರೇಮವಿರಬೇಕು. ನಾವು ವಿಶ್ವದ ಎಲ್ಲ ಮನುಷ್ಯರೊಂದಿಗೆ ಒಂದುಗೂಡುವ, ಹೊಂದಿಕೊಂಡು ಹೋಗುವಂಥವರು ಆಗಬೇಕು.
ನಾವು ಸತ್ಯ, ಸ್ವಚ್ಛ ಹಾಗೂ ಸರಳ ಸ್ವಭಾವದವರು ಆಗಬೇಕು. ಪವಿತ್ರ ಮತ್ತು ಶ್ರೇಷ್ಠ ಜೀವನ ಮಾಡುವ ಗುಣಗಳನ್ನು ನಾವು ಬೆಳೆಸಿಕೊಳ್ಳಬೇಕು. ನಾವು ಸದಾ ಶಾಂತವಾದ, ಮಧುರವಾದ ಮತ್ತು ಎಲ್ಲರನ್ನೂ ಗೌರವಿಸುವ ಗುಣವನ್ನು ಬೆಳೆಸಿಕೊಳ್ಳಬೇಕು. ನಾವು ಎಲ್ಲರ ಜೊತೆ ನಿಕಟ ಸಂಪರ್ಕದಲ್ಲಿ ಬರುವ ಗುಣವಂತರು ಆಗಬೇಕು. ನಾವು ಸ್ವಾರ್ಥವನ್ನು ಬಿಟ್ಟು ಸಂಬಂಧ ಸಂಪರ್ಕದಲ್ಲಿ ಬರುವ ವಿಶ್ವದ ಎಲ್ಲರಿಗೂ ನಾವು ಸೇವೆ ಮತ್ತು ಸಹಾಯ ಮಾಡಲು ಸದಾ ತಯಾರು ಆಗಿರಬೇಕು. ನಾವು ಬೇರೆಯವರ ಬಗ್ಗೆ ಕಟುವಾಗಿ ಟೀಕೆ ಮಾಡಬಾರದು ಮತ್ತು ಅವರ ಮೇಲೆ ಅಟ್ಟಹಾಸ ಮಾಡಬಾರದು. ಅಲ್ಲದೆ ಅವರಿಗೆ ಗೌರವಿಸಬೇಕು, ಪ್ರಶಂಸೆ ನೀಡಬೇಕು. ಅವರ ಮಾತನ್ನು ನಮ್ಮ ಮನಸ್ಸಿನಲ್ಲಿ ಮಾತ್ರ ನಾವು ಇಟ್ಟುಕೊಳ್ಳಬೇಕು. ನಾವು ಬೇರೆಯವರಿಗೆ ತಮ್ಮ ಸುಖ ಸಾಧನಗಳನ್ನು ತ್ಯಾಗ ಮಾಡಲು ಸದಾ ತಯಾರಾಗಿರಬೇಕು. ಆಗ ನಮ್ಮ ಎಲ್ಲ ಕರ್ಮಗಳು ಶ್ರೇಷ್ಠ ಕರ್ಮಗಳು ಆಗುತ್ತದೆ. ಹಾಗೆ ನಮ್ಮ ಜೀವನವನ್ನು ನಾವು ಶ್ರೇಷ್ಠ ಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಓಂ ಶಾಂತಿ.